ನಮಸ್ಕಾರ, ಎಐ ನ್ಯೂಸ್ನ ಸಿನಿ ಅಡ್ಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಕ್ಷಿತಾ. ಈ ವಾರ ನಮ್ಮ ವಿಶೇಷ ಕಾರ್ಯಕ್ರಮದಲ್ಲಿ ತೆರೆಗೆ ತಲುಪುವ ಹೊಸ ಚಿತ್ರ ಕುಬುಸ ಬಗ್ಗೆ ಚರ್ಚಿಸುವುದಾಗಿದೆ. ಈ ಚಿತ್ರವು ರಾಜ್ಯಾದ್ಯಂತ ತೆರೆ ಕಾಣುತ್ತಿದ್ದು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ರಶಸ್ತಿ ಸಾಲಿನಲ್ಲಿ ನಿಲ್ಲುವ ಅವಕಾಶವನ್ನು ಹೊಂದಿರುವ ಈ ಚಿತ್ರ ಹೊಸಪೇಟೆ ಸುತ್ತಮುತ್ತ ಚಿತ್ರೀಕರಿಸಲಾಗಿದೆ.
ಹರಸಿ ಹಾರೈಸಿದಂಥ ನಮ್ಮ ಕರ್ನಾಟಕ ಜನಮನ ಮಾನಸದಲ್ಲಿ ನೆನೆಯಂಥ ಅಶ್ವಿನಿ ಅಮ್ಮನವರಿಗೆ ನಮ್ಮ ಕುಬುಸ ಚಿತ್ರತಂಡದಿಂದ.
ಈಗ ಪದ್ಮಶ್ರೀ ಮಂಜಮ್ಮ ಜೋಗತಿಯವರು ಈ ಚಿತ್ರದ ಬಗ್ಗೆ ಏನು ಹೇಳುತ್ತಾರೆ ಎಂಬುದನ್ನು ಕೇಳೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಂಜಮ್ಮ ಜೋಗತಿ. ಇವತ್ತು ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ನಾನು ಅಭಿನಯಿಸಿದಂಥ ಕುಬುಸ ಅನ್ನೋ ಚಿತ್ರ ಬಿಡುಗಡೆ ಆಗಿದೆ ಮೊನ್ನೆ ಇಪ್ಪತ್ತಾರಕ್ಕೆ. ದಯವಿಟ್ಟು ಆ ಸಿನಿಮಾವನ್ನು ನೋಡಿ ಹರಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟು ದಿನ ಜಾನಪದ ಕಲಾವಿದೆಯಾಗಿ, ರಂಗಭೂಮಿ ಕಲಾವಿದೆಯಾಗಿ ಈಗ ನಾನು ಐದು ಸಿನಿಮಾಗಳನ್ನು ಮಾಡಿದ್ದೀನಿ. ಐದು ಸಿನಿಮಾಗಳಲ್ಲಿ ಇದು ಮೊಟ್ಟ ಮೊದಲಿಗೆ ಕುಬುಸ ಅನ್ನೋ ಚಿತ್ರ ರಿಲೀಸ್ ಆಗಿದೆ. ದಯವಿಟ್ಟು ಆ ಸಿನಿಮಾವನ್ನು ನೋಡಿ. ಕುಬುಸ ಅಂದರೆ ಒಬ್ಬ ಭೋವಿ ಜನಾಂಗದ ಮಹಿಳೆ ಕುಬುಸ ಹಾಕಿರೋದಿಲ್ಲ ಅಂಥ ಒಂದು ಕಥೆಯನ್ನು ನಮ್ಮ ಹೊಸಪೇಟೆಯ ವಿಜಯನಗರ ಜಿಲ್ಲೆಯ ಕಲಾವಿದರು, ಬಳ್ಳಾರಿ ಜಿಲ್ಲೆಯ ಕಲಾವಿದರು ಆ ಸಿನಿಮಾವನ್ನು ಮಾಡಿದ್ದಾರೆ. ಈ ಕುಬುಸ ಅನ್ನೋದು ಒಂದು ಕಾದಂಬರಿ. ಆ ಕಾದಂಬರಿಯನ್ನು ಬರೆದಂಥವರು ನಮ್ಮ ವಿಜಯನಗರ ಜಿಲ್ಲೆಯ ಕೊಟ್ಟೂರಿನ ಕುಂ ವೀರಭದ್ರಪ್ಪ ಅಂತ. ಮನ ಮೆಚ್ಚಿದ ಹುಡುಗಿ ಅನ್ನೋ ಸಿನಿಮಾ ಸಹ ಕಾದಂಬರಿ, ಅದು ಸಿನಿಮಾನ ಇವರೇ ಬರೆದಿದ್ದಂಥ ಕಾದಂಬರಿ. ಅಂಥ ಒಂದು ಕಾದಂಬರಿ ಕುಬುಸದ ಕಾದಂಬರಿಯನ್ನು ಇಟ್ಕೊಂಡು ನಮ್ಮ ವಿಜಯನಗರದ ವಿಜಯನಗರದ ಹೊಸಪೇಟೆಯ ವಿ ಶೋಭಾ ಆದಿನಾರಾಯಣನವರು ಹಾಗೂ ಕಾರ್ಯಕಾರಿ ನಿರ್ಮಾಪಕರಾದಂಥ ಗುಂಡಿ ರಮೇಶ್ ಅವರು, ಗುಂಡಿ ಭಾರತಿ ಅವರು ಆ ಕಥೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ವಿಜಯನಗರ ಜಿಲ್ಲೆಯ ಹೂವಿನಹಡಗಲಿಯ ರಘುರಾಮ್ ಚರಣ್, ಅಡ್ಡ ರಮೇಶ್ ಅಂತ ಅವರು ಸಹ ಈ ಸಿನಿಮಾವನ್ನು ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ.
ಒಬ್ ಒಂದು ಆ ಸಿನಿಮಾಕ್ಕೆ you grade ಸಿಕ್ಕಿದೆ. ಒಂದು ಚಿಕ್ಕ ಮಕ್ಕಳಿಂದ ವಯಸ್ಸಿನ ವಯಸ್ಸಾದವರು ಸಹ ನೋಡ್ತಕ್ಕಂಥ ಇದು ಸಿನಿಮಾ. ಕುಬುಸ ಸಿನಿಮಾ ಅಂದರೆ ಅದ್ಭುತ ಸಿನಿಮಾ, ಒಂದು ಕೌಟುಂಬಿಕ ಸಿನಿಮಾ, ಒಂದು ಸಂಸಾರದ ಸಿನಿಮಾ, ಒಂದು ತಾಯಿ ಮಗನ ಸಂಬಂಧ, ಒಂದು ಪ್ರೇಮಿಗಳ ಸಂಬಂಧ, ಒಂದು ಗೆಳತಿ ಗೆಳತಿಯರ ಸಂಬಂಧ, ಇಂಥ ಒಂದು ಅದ್ಭುತ ಕಥೆಯನ್ನ ಮಾಡಿದ್ದಾರೆ. ಇದುವರೆಗೂ ಬಹಳ ದಿನ ಆಯಿತು ಈ ಥರದ ಒಂದು ಚಿತ್ರಗಳು ಬರದೆ. ತುಂಬ ಸೆಂಟಿಮೆಂಟ್ ಇರ್ತಕ್ಕಂಥ ಕತೆ ಈ ಕುಬುಸ ಅನ್ನೋ ಕಥೆಯನ್ನ, ನಾ ಸಿನಿಮಾವನ್ನ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಹೋಗಿ ಆ ಸಿನಿಮಾವನ್ನ ನೋಡಿ ಕಲಾವಿದರನ್ನ ಬೆಳೆಸಿ, ಕಲಾವಿದರನ್ನ ಗೌರವಿಸಿ ಅಂತ ನಾನು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ತುಂಬ ಜನರ ಕೆಲಸ ಇದೆ, ತುಂಬ ಜನರ ಅಭಿನಯ ಇದೆ. ಎಲ್ಲ ನಮ್ಮ ಅವಳಿ ಜಿಲ್ಲೆಯವರೇ, ಎಲ್ಲ ಕಲಾವಿದರು ಮಾಡಿರೋದು, ಪ್ಲೇಸ್ಗಳು ಎಲ್ಲ ನಮ್ಮ ಜಿಲ್ಲೆಯ ಕಲಾವಿದರೆಲ್ಲರೂ ಸೇರಿ ಸಿನಿಮಾವನ್ನು ಮಾಡಿದರೆ ದಯವಿಟ್ಟು ತಾವೆಲ್ಲರೂ ಹೋಗಿ ಆ ಸಿನಿಮಾವನ್ನು ನೋಡಿ ಹರಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎ I news ಚಾನಲಿನ ಎಲ್ಲ ವೀಕ್ಷಕರಿಗೂ ಈ ಮಂಜಮ್ಮ ಜೋಗತಿಯ ಮಾಡುವ ನಮಸ್ಕಾರಗಳು.
ನಾವು ಕೂಡ ಎಐ ನ್ಯೂಸ್ ಚಾನೆಲ್ ತಂಡದಿಂದ ಈ ಚಿತ್ರವು ಶತದಿನೋತ್ಸವವನ್ನು ಆಚರಿಸಲಿ ಎಂಬ ಹಾರೈಕೆಯನ್ನು ಇಟ್ಟುಕೊಳ್ಳುತ್ತೇವೆ.